ಪಟ್ಟಣದ ನಾಲತವಾಡದಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಘಟನೆಯನ್ನು ಖಂಡಿಸಿ ಸಮಸ್ತ ನಾಲತವಾಡ ಹಿಂದೂ ಬಾಂಧವರು, ಯುವಕರು ಹಾಗೂ ಹಿರಿಯರು ಎಲ್ಲರೂ ಒಟ್ಟಾಗಿ ಕೇಸರಿ ಶಾಲು, ರಾಷ್ಟ್ರಧ್ವಜ ಹಿಡಿದು ಹೇಮಾರೆಡ್ಡಿ ಮಲ್ಲಮ್ಮ ಸರ್ಕಲ್ದಿಂದ ಶರಣ ವೀರೇಶ್ವರ ಮಠದ ಮಾರ್ಗವಾಗಿ ಬಸವೇಶ್ವರ ಸರ್ಕಲ್ವರೆಗೂ ಪಾಪಿ ಪಾಕಿಸ್ತಾನಕ್ಕೆ ಧಿಕ್ಕಾರದ ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸುತ್ತಾ ಬಂದು ಬಸವೇಶ್ವರ ಸರ್ಕಲ್ ಮುಂಭಾಗದಲ್ಲಿ ದಾಳಿಯಲ್ಲಿ ಮೃತರಾದವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಮೊಂಬತ್ತಿ ಬೆಳಗಿ ಮೌನಾಚರಣೆ ಮಾಡಿ ಭಗವಂತ ಮೃತರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಪ್ರಾರ್ಥಿಸಿದರು. ಮುತ್ತು ಸಾವಕಾರ ಅಂಗಡಿ, ಕೆಂಚಪ್ಪ ಬಿರಾದರ, ಬಾಪುಗೌಡ ಪಾಟೀಲ, ಪಿಜಿ ಬಿರಾದರ, ಮಾಜಿ ಸೈನಿಕರು ಮಹಂತೇಶ ಸಜ್ಜನ, ಸಂಗಮೇಶ ಮೇಟಿ, ಮಲ್ಲು ಮಣಿಕಂಠ, ಸಂಗಣ್ಣ ಹವರಗಿ, ಅಮರೇಶ ಹಟ್ಟಿ, ಮಹಂತೇಶ ಮಾನದಾಳಮಠ ಹಾಗೂ ಇನ್ನಿತರರು ಇದ್ದರು. ವರದಿ ಶರಣು ಹುಗಾರ, ನಾಲತವಾಡ.
ಅಂತಹರು ನೀವು ಕೂಡ ಪಾಕಿಸ್ತಾನಕ್ಕೆ ಬೆಂಬಲ ಅನ್ನ ಅದಿರಿ ಅಂತೇಳಿ ಸಂದೇಶ ಹೋಗುತ್ತಾ? ನೀವು ಖಂಡಿತವಾಗಿ ನೀವು ಆ ಖಂಡನೆ ಮಾಡಲೇಬೇಕು, ಪ್ರತಿಭಟನೆ ಮಾಡಲೇಬೇಕು. ನಿಮ್ಮ ಸಮಾಜವನ್ನ ನೀವು ಸರಿದಾರಿ ತರಲೇ ಇದ್ದ ಇದ್ರೆ ನಾವೇನು ನಾವೇನು ಚುರುಮುರಿ ತಿನ್ಕೊಂಡ್ ಕುಂತಿಲ್ಲ. ನಾವು ನಮ್ಮ ತಾಯಿ ಎದೆ ಹಾಲು ಕೊಡ್ತೇವೆ, ನಾವು ಈ ರಕ್ತದ ಈ ದೇಶದ ಅನ್ನ ತಿಂತೀವಿ. ನಿಮಗಿಂತ ಅಪ್ಪಡಷ್ಟು ನಮಗೂ ಕೂಡ ನಮ್ಮ ಧರ್ಮದ ಮೇಲೆ, ದೇಶದ ಮೇಲೆ ನಾವು ಅಭಿಮಾನ ಐತಿ. ನಾವ್ ಯಾವ ನಿಮ್ ಟಾರ್ಗೆಟ್ ಆದ್ರೂ ನಮ್ ಸಾವಿಗೆ, ನಿಮ್ಮಿಂತ ವಿಚಾರಗಳಿಗೆ ನಿಮ್ ಗುರಾಯಿಸಿ ನೋಡೋದಕ್ಕ ಎದ್ರು ಮಕ್ಕಳಲ್ಲ. ಇಂಥ ಒಬ್ಬ ಸತ್ರ ಮಾತೆ ಸಜ್ಜನ, ಒಬ್ಬ ಸತ್ರ ನೂರು ಮಾತೆ ಸಜ್ಜ ನೋಡ್ತಾರ. ನಾವ್ ಎದಕ್ಕೂ ಹೆದ್ರು ಮಕ್ಕಳಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರಿ, ಬಹಳ ಸೂಕ್ಷ್ಮ ಐತಿ. ಯಾವ ದೇಶ ವಿರೋಧಿ ಕೃತ್ಯಗಳು ನಮ್ಮ ಮಧ್ಯೆ, ನಮ್ಮ ವಿರುದ್ಧನೇ ನಮ್ಮ ಮಧ್ಯೆ ನಡೆದಾವು, ಪ್ರತಿಯೊಂದು ಕ್ಷೇತ್ರದಲ್ಲಿ ಅದಾವು. ಇದನ್ನು ಬಹಳ ಎಚ್ಚರಿಕೆಯಿಂದ ನಡಿಬೇಕು. ನಡೆದೇ ಇದ್ರೆ ನಮ್ಮ ಉಳಿಗಾಲ ಇಲ್ಲ. ನಮ್ಮ ಜಾತಿ ವಿಚಾರದಲ್ಲಿ ನಮ್ಮ ಒಡೆದು ಹಾಕ್ತಾರೆ, ಪಕ್ಷದ ವಿಚಾರದಲ್ಲಿ ವಿಚಾರ ಒಡೆದು ಹಾಕ್ತಾರೆ. ಆದ್ಮೇಲೆ ನಾವ್ ಏನೇ ಮಾಡ್ರಿ, ಪಕ್ಷ ಮಾಡ್ರಿ, ಎಲೆಕ್ಷನ್ ಮಾಡ್ರಿ, ದುನಿಯಾ ಮಾಡ್ರಿ, ದೇಶ ಧರ್ಮದ ವಿಚಾರದಲ್ಲಿ ನಾವು ಒಂದಾಗದೇ ಇದ್ರೆ ನಮ್ಮ ಅಸ್ತಿತ್ವ ಖಂಡಿತ ಇನ್ನೂ ಕೆಲವೇ ವರ್ಷಗಳಲ್ಲಿ ನಾವು ಅಳೆದು ಹೋಗ್ತೇವೆ. ಏನೋ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಲ್ಲ, ಯಾವಾಗ ದೇಶಕ್ಕೆ ಧರ್ಮಕ್ಕೆ ಆ ಅವನತಿ ಅಂತ ಪ್ರಾರಂಭ ಆಗುತ್ತೋ ಅಂತ ಸಮಯದಲ್ಲಿ ಹುಟ್ಟಿ ಬರ್ತೀನಿ ಅಂತೇಳಿ. ಆ ರೀತಿಯಾಗಿ ಮಹಾಪುರುಷ ಇವತ್ತು ಮೋದಿಯವರು ಬಂದಾರ. ಆ ಮೋದಿಯವರು ಬಂದು ಇವತ್ತು ಅವರ ದೃಢ ನಿರ್ಧಾರ ಮಾಡಿಕೊಂಡು ಜಗತ್ತಿನ ಎಲ್ಲ ರಾಷ್ಟ್ರಗಳು ಇವತ್ತು ನಮ್ಮ ಭಾರತದ ಮೇಲೆ, ಭಾರತಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಾರ. ನೀವೇನ್ ಮಾಡ್ತೀರಿ ಮಾಡ್ರಿ, ಪಾಕಿಸ್ತಾನ ಉಡಾಯಿಸ್ಬಿಡ್ರಿ, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಾರೆ. ಎಚ್ಚರದಿಂದ ಇರ್ಬೇಕು. ನಮ್ಮ ನಮ್ಮ ರೋಷ ವೇಷ ಕೇವಲ ಈ ಘಟನೆ ಆದ ಎರಡೇ ಮೂರು ದಿನ ಇರಬಾರ್ದು. ನಮ್ಮ ಹಿಂದೂ ಹೆಣ್ಮಕ್ಳ ಹತ್ತ ಲವ್ ಜಿಹಾದ್ ಆಗ್ತಾ ಇದೆ, ನಮ್ಮ ಮಧ್ಯೆ ಮತಾಂತರ ಆಗ್ತಾ ಇದೆ, ನಮ್ಮ ಲಾಲ್ ಜಿಹಾದ್ ಆಗ್ತಾ ಇದೆ. ಇವೆಲ್ಲವುಗಳ ಬಗ್ಗೆ ಎಚ್ಚರಿಕೆ ಇಡಬೇಕು. ನಾವು ಹೆಚ್ಚು ಹೆಚ್ಚು ನಮ್ಮ ನಮ್ಮನ್ನ ಗುರುತಿಸ್ತಾರಂದ್ರೆ, ನಮ್ಮ ಹಿಂದೂಗಳ ಅಂತೇಳಿ ಗುರುತಿಸಿ ಹೊಡಿತಾರಂದ್ರೆ ನಾವು ಇನ್ನು ವ್ಯಾಪಾರ ಹೆಂಗ್ ಮಾಡ್ಬೇಕಂತೇಳಿ ನಾವು ವಿಚಾರ ಮಾಡ್ಬೇಕು. ಯಾರ ಹತ್ರ ವಿಚ ವ್ಯಾಪಾರ ಮಾಡ್ಬೇಕು ಅರ್ಥ ಮಾಡ್ಕೋಬೇಕು ಅವರು. ನಾವು ಅವ್ರ ಮೇಲೆ ಅವಲಂಬನೆ ಇಲ್ಲ, ಅವ್ರು ನಮ್ಮ ಮೇಲೆ ಅವಲಂಬನೆ ಅದಾರ. ನಾವೇನಾದ್ರೂ ಒಗ್ಗಟ್ಟಾದ್ರೆ ನಿಮ್ ಉಳಿಗಾಲ ಇಲ್ಲ, ಅದನ್ನ ಅರ್ಥ ಮಾಡ್ಕೊಳ್ರಿ. ಹೆಚ್ಚು ಹೆಚ್ಚಿಗೆ ನೀವು ವಿಚಾರ ಮಾಡ್ಬೇಕು. ಯಾರು ಇವತ್ತು ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಿದ್ರು ಅವ್ರಿಗೆ ನಡುಕ್ ಚಲೋ ಆಗೈತಿ. ನಾವೇನಾದ್ರೂ ಇವತ್ತ ಹೋರಾಟ ಮಾಡದ ಇದ್ರೆ ನಮಗ್ ಉಳಿಗಾಲ ಇಲ್ಲ, ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡ್ಬೇಕಂತೇಳಿ ಅವರು ಬೀದಿಗಿಳ್ದಾರ. ಅರ್ಥ ಮಾಡ್ಕೊಳ್ರಿ, ನಡುಕ ಚಲೋ ಆಗೈತಿ. ದೇಶ ಇವೆಲ್ಲವುಗಳನ್ನ ಮೆಟ್ಟಿ ನಿಲ್ಲುತ್ತಾ ನಾವೆಲ್ಲರೂ ಒಂದಾದಾಗ ಮಾತ್ರ ಖಂಡಿತವಾಗಿ ದೇಶ ವಿಶ್ವಗುರು ಆಗತ್ತೆ. ನಾವು ಇಂಥ ನೂರು ಮೋದಿಗಳನ್ನ ನಾವು ನೋಡ್ತೀವಿ. ದೇಶಕ್ಕೆ ಏನು ಆಪತ್.
ಆತ್ಮೀಯ ಸ್ನೇಹಿತರಿಗೆ ಹಾಗೂ ನಾಲತವಾಡದ ಗುರುಹಿರಿಯರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಮೊನ್ನೆ ನಡೆದಂತ ಜಮ್ಮು ಕಾಶ್ಮೀರದ ನಮ್ಮ ಭಾರತೀಯ ಪ್ರವಾಸಿಗಳ ಮೇಲಾದಂಥ ಒಂದು ಗುಂಡಿನ ದಾಳಿಯನ್ನ ಅತ್ಯಂತ ಹೇಯವಾಗಿ ಈಗಾಗಲೇ ಈ ದೇಶಾದ್ಯಂತ ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ಈ ಭಾರತದ ಮೇಲೆ ಸಾಕಷ್ಟು ಉಗ್ರರ ದಾಳಿ ಆಗ್ಯದ. ಆದ್ರೆ ಯಾವ ದಾಳಿಯು ಕೂಡ ಇದರೊಟ್ಟಿಗೆ ಸ್ಪಷ್ಟತೆಯನ್ನು ಪಡೆದಿದ್ದಿಲ್ಲ. ಆದ್ರೆ ಈ ದಾಳಿ ಆಗುವ ಪೂರ್ವದಲ್ಲೇ ಒಂದು ಘಟನೆ ನಡೀತದ. ಆ ಘಟನೆ ಏನಪ್ಪಾ ಅಂದ್ರ ಅದೆಲ್ಲ.